ಅಪ್ಪು ಅಂದ್ರಿ ಅಂದಂಗ ಆಗುತ್ತಾನ?
ಅಪ್ಪು ಪೆಟ್ನೆ ಪ್ರೀತಿಲಿಂದ.
ಪ್ರೀತಿಲಿ ಅಪ್ಪು.
ಅಪ್ಪು ಎಲ್ಲರಿಗೂ ಕರ್ತೀನಿ. ನಾಳೆಗೆ ಬರ್ತಾರತ್ತ ಕಾಲೇಜ್ ಅಡ್ಮಿಷನ್ ಮಾಡಕ್. ನಮ್ಮ ಅಕ್ಕನ ಮಾಡಿ ಚಪ್ಪಾಗೈತ್ ನೋಡ್ರಿ, ಯಾಕಂತ ಕೇಳ್ರಿ.
ಬಿಸ್ಲಾಗ ಕುಂತೀವಿ ನೋಡ್ರಿ ಸದ್ಯಕ್ಕೆ, ಅದಕ್ಕ ಬಸ್ಸಿನ ಸಂಬಂಧ ವೇಟಿಂಗ್ ಮುರಾದ ಬಂದು.
ಬರ್ರಿ ಬರ್ರಿ ಬರ್ರಿ. ಎಷ್ಟ್ ಚಪ್ಪಲ್ ಹಾಕೋ, ಇನ್ನೊಂದ್ ಚಪ್ಪಲ್ ಎಲ್ಲಿದ?
ತಳಗ್ ಬಿದ್ದೈತ್ ನೋಡಿ. ಹಾ ಇಲ್ಲ.
ನಕ್ಲೇಸು ತಾಳಿ ಎಲ್ಲ ನಿಮ್ಮ. ನೋಡ್ರಿ ಬರ್ರಿ ಫ್ರೆಂಡ್ಸ್, ನಾವು ಊರಿಗೆ ಹೋಗಿ ರೆಡಿ ಆಗಿವಿ. ನಮ್ಮ ಅಕ್ಕ ನಂಗೆ ಸೀರೆ ಮಾಡತ್ತಾಳು. ಗಣಪ ಹೇಳ, ನಿನ್ನ ಅಂಗಿ ಸ್ವಚ್ಛ ಮಾಡಲ್ಲ ನಿನ್ನ ಅಂಗಿಗಳು. ಬಸ್ ಹಿಂಗ್ ಬರ್ತದ. ಚಲ್ರಿ ಒಮ್ಮೆ ಬುರ್ಜಿ ಹಂಗ ಚಲ್ರಿ. ಒಮ್ಮನ್ ಚಡ್ಡಿ ಇಲ್ಲಪ್ಪ, ಇಟ್ಕೋಬೇಡ ಒಮ್ಮನ್ನ. ಚಡ್ಡಿ ಉಳ್ರಿ ನಮ್ಮ ಅವನಂದ.
ಅಕ್ಕಿ ನೋಡ್ತಿರ್ತಾರೆ.
ಈ ಕಡೆ ಬಾ. ನಿನಗತ್ತದ ಈ ಸೀರೆ ಸಮಾತ್ರಿ. ಇದು ಬ್ಲ್ಯಾಕ್ ಕಲರ್ ಬ್ಲೌಸ್ ಹೊಲ್ಸತ್ತೆ ನಾವು ಓದದೆ. ಬಾಯ್ ಅಕ್ಕ, ಬಾಯ್.
ಚಿನ್ನು ಬಾ.
ಚಪ್ಪಲ್ ಯಾರ್ಯಾರು ಇವು? ಶ್ರೀ ಯಾರು ಮುಂದಾಗ್ಯಾರನ? ಆ ಇಟ್ಟೆ ಯಾಕ ಹಸ್ರು ಕಲರ್ದು ತಗೊಳ್ಳ ಏನೀಗ ಹಂಗಾರ? ಜಲ್ದಿ ಆಜಾ. ಬರ್ರೆ ಬರ್ರೆ, ಅವ್ರಿಗೆ ಹೋಗೋಣ ಬರ್ರೆ. ಗಣೋ, ಬಸ್ ಬರುತ್ತ, ಬಸ್ ಬಂತಾವ್ ಬರ್ರಿ. ಈಗ ನಾವು ನಾಲತ್ವಾಡಕ್ಕೆ ಹೊಂಟಿದ್ದೆವು. ಒಂದಿಷ್ಟು ಮುಂದ, ಒಂದು ಅಷ್ಟು ಜನ ಹಿಂದ, ನಾನು ಒಬ್ಬಕ್ಕೆ ಮಿಡಲ್ ಹೊಂಟಿವಿ ನೋಡ್ರಿ. ಪಾಪ ಚೇತಕ ಚೇತಕ, ನಿನ್ ಲೋಗ್ ಬಂದ್ ಮಾಡಿಯಾ?
ಅದೇ ಅಂದೆ ರತ್ನಾಗ. ಅಲ್ಲಿ ಹೋಗೋಣ ಬಾ ಅನ್ಕತ್ತ.
ಅಯ್ಯಪ್ಪೋ, ಹೇಳಿ ನಾನು ನಾಳೆಗೆ ಬರ್ತೀರ ಹೆಸ್ರ ಚಕ್ಕ ಬರ್ರಿ, ಅವ್ನ್ ಸೀರೆ ಒಂದ ತಮ್ಮ ಅಂತ. ಏ ರೋಡಿಗೆ ಹೋಗ್ಬೇಡಪ್ಪ.
ಬಸ್ ಏರಕ ಆಗಲ್ಲ. ಅರ್ಬಿ ಬ್ಯಾಗು.
ನಾಳೆಗೆ ಬರ್ತಾರತ್ತ ಕಾಲೇಜ್ ಅಡ್ಮಿಷನ್ ಮಾಡಕ್ ಬಾಗ ಒಂದು. ಯಾ ಗಣು ಬಲ್ ಹರ್ಕೊಂಬ, ಉಂಚಿ ಹೂವ ಬೇಕಂದ್ರೆ ಬೇಕು.
ಬಸ್ ಬರ್ರಿ ಬಸ್.
ಬಸ್ ಬಂತಂತ ಗಣು, ಜಲ್ದಿ ಬಾ.
ನೋಡು, ಒಂದ್ 2 ನಿಮಿಷ ಹೆಚ್ಚು ಕಮ್ಮಿ ಆಗ್ಲಿಲ್ಲ.
ಉಂಚಿ ಹೂವ ಭಾಳ ಇಷ್ಟ ರೀ ನನಗ. ಹರ್ಕೊಂಬರಕತ್ತ. ಬಸ್ ಬಂತ, ಕಮ್ ಕಮ್. Thank you.
ಹೊಡಿಬೇಡ್ರಿ, ಮಾಡ್ತಾ ರೀ.
ಸೊಕಾಶ ಹೋಗು. ಜೆ ಜಿ ಕರ್ ಜೆ ಜಿ. ನಮಸ್ತೆ. ಏನ ಏನ ಚಿಟ್ಟಕ ಹಾಯ್. ನಮ್ಮ ಅಕ್ಕನ ಮಾಡಿ ಚಪ್ಪಾಗೈತ್ ನೋಡ್ರಿ, ಯಾಕಂತ ಕೇಳ್ರಿ.
ಬಿಸ್ಲಾಗ ಕೂತಿ ನೋಡ್ರಿ ಸದ್ಯಕ್ಕೆ, ಅದಕ್ಕ ಬಸ್ಸಿನ ಸಂಬಂಧ ವೇಟಿಂಗ್. ಮುರಾದ ಬಂದ್ ಕೂತಿ.
ಎಳ್ನೀರ್ ಚಾಲು ಅದ ನೀನ್ ಮುರಾಳ್ ನೋಡ್ರಿ ಬಸ್ ಸ್ಟ್ಯಾಂಡ್. ಏ ಚಲ್ ಬೇಡ್ರಿ.
ಒನ್ ಟೈಮ್ ಬಂದ್ರ ಬಸ್.
ರಣ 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 ಬಿಸಿಲ, ಹಿಂಗ್ ಕುಂದ್ರಬೇಕು ನೋಡಿ ಇಲ್ಲಿ.
ಲಗುಟ್ ಬಂದೀವಂದ್ರೂ ಬಸ್ ಇಲ್ಲ.
ಬರ್ತಾ ಮಧ್ಯಾಹ್ನ ಇರ್ತದ, ಬಂತ್ ನೋಡು.
ಏ ಬಂತ ನಡ್ರಿ ಬಸ್.
ನೋಡ್ರಿ, ಈ ಕಡೆ ಹೋಗುತ್ತೇನೆ, ಆ ಕಡೆ ಹೋಗುತ್ತೆ ಮಾನ್ ಬೈ, ಆ ಕಡೆ ಈ ಕಡೆ ರೂಟ್ ಅದಾವಲ್ಲ.
ಇಲ್ಲ, ಬಸ್ ಹಂಗಿಲ್ಲ.
ಇಲ್ಲ.
ಈಗ ಹೋಗೈತಿ.
ಬರ್ರಿ ಬರ್ರಿ ಬರ್ರಿ. ಎಸ್ರಿ ಚಪ್ಪಲ್ ಹಾಕೋ, ಇನ್ನೊಂದ್ ಚಪ್ಪಲ್ ಎಲ್ಲಿದ?
ತಳಗ್ ಬಿದ್ದೈತ್ ನೋಡು.
ಅದಕ್ಕೆ ಹಿಡಿಯಾಕತ್ತದ. ನಾನೇ ಎದ್ದೀನಿ ಅನ್ನ ಮಾಡಾಗ ಎದ್ದಿಲ್ಲ. ಈ ಅನ್ನ ಮಾಡಿ ಹಿಂಗ್ ಕೈಯಾಡ್ಸಿ ಅದ್ರೊಳಗ ಹಿಂಗ್ ಇಟ್ಟು ಬಿಟ್ಟೆ ಅಂತ. ಈಗ ಮೆತ್ತಗ ನೋಡ್ ಬಜ್ಜಿ. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನೋಡ್ರಿ, ನಮ್ಮ ಅಕ್ಕ ಬಜ್ಜಿ ಮಾಡತ್ತಾಳ. ಇಲ್ಲ ನನ್ನ ತಾಟ.
ಇಲ್ಲಂದೆ.
ಕಾಂದಾ ಬಜ್ಜಿ ಮಾಡತ್ತಾಳ್ರಿ. ಇಟ್ಟು ಕಲಿಸಿ ಭಾಳ ತೆಗೈತಿ. ಜಿಗಿ ಬಂದೈತಿಲ್ಲ ಸತಕ್ಕ?
ಹಿಂಗ್ ಬಂದೈತೆ, ಆದ್ರೆ ಕೊಳ್ಳಕ್ಕೋ ಎಲ್ಲ ಗೊತ್ತಿಲ್ಲ.
ಆಗ್ತದ, ಹಿಂಗಿಟ್ಟು ಜಿಗಿ ಬಂದ್ರ ಆಗುತ್ತ.
ನೋಡ್ಬೇಕು.
ಉಳ್ಳಾಗಡ್ಡಿ ಅದಾವ ನಾಲ್ಕು, ಯಾಕೆ ಕಮ್ಮಿ ಆಗತ್ತದಂಗ ಅದಾವ. ಅವೇ ಮಾಡ್ತೀನಿ. ಹ್ಞೂ, ಹಾಕೊಂಡ್.
ಮ್ಯಾ ತಿನ್ನಕ್ಕೂ ಬರ್ತಾವ ಉಳ್ಳಾಗಡ್ಡಿ.
ಅಲ್ಲ, ಇನ್ನೂ ಸಾಕೊಂತೀನಿ.
ನೋಡ.
ಸ್ವಲ್ಪ ಹಿಟ್ಟು ಅಳಕದಂಗೆ ಆಗ್ಯದಲ್ಲ, ಭಾಳ ತಾತ್ ಮಾಡಿ ಅದಕ್ಕಂದೆ.
ಮೇಟತತಿ ಈಗ ನೆನೆ ಇಟ್ಟು ಉಳ್ಳಾಗಡ್ಡಿ.
ಅದಕ್ಕೆ. ನೋಡ್ರಿ, ನಮ್ಮ ಅಕ್ಕ ಬಜ್ಜಿ ಮಾಡತ್ತ, ಕಾಂದಾ ಬಜ್ಜಿ. ಪಾಳೆ ಬ್ಯಾರೆದರ್ದಿತ್ತು.
ಹೋಗ್ರಿ ಹಾಗಾದ್ರೆ ಒಂದ್ ಸ್ವಲ್ಪ ಎರಡು ಬ್ಯಾಚ್ ಕರ್ದೆ, ಅವು ಯಾಕ ಇದು ಸರಿ ಇಲ್ಲ. ಅದಕ್ಕೆ ನೆಂದ ಮ್ಯಾಗರ ಪಳ್ಳ ಹಾಕೋಣ ಅಂತ ಸ್ವಲ್ಪ ಬಿಟ್ಟೆ. ಕರ್ದಿದ್ದ ಎಣ್ಣ್ಯಾಗ ಚಮಚ ಇಟ್ಟಾಳ್ರಿ ನಮ್ಮ ಶಾಣೆ.
ಅನ್ನ ಮಾಡಿ.
ಚಟ್ ಚಟ್ ಅನ್ನಕತ್ತೈತಿ. ನಾ ಅನ್ಕೊಂಡೆ, ಬಟ್ ಕೇಳಿಲ್ಲ.
ನಾನೇ ಅನ್ಕೊಂಡೆ ಅಲ್ಲ, ನನಗೂ ನೆನಪತ್ತಿ ಈಗ ವಿಡಿಯೋ ಮಾಡಕ್ ಬರೋಣ.
ಮತ್ತೊಮ್ಮೆ ಕಲ್ಸೀನ್ರಿ, ಕೈಯೆಲ್ಲ ಅದೇ ಇದೆ ಇಟ್ಟಿಟ್ಟಿಟ್ಟಿ. ನಮ್ಮ ತಂಗಿ ಪಲಾವ್ ಮಾಡಾಡ್ರಿ ಸರು ಮಸ್ತಾಗಿ.
ಚಿತ್ರಾನ್ನ, ಚಿತ್ರಾನ್ನ ಪಲಾವ್ ಏನು ಜಾಸ್ತಿ ಹಚ್ಚಿದ್ದಿಲ್ಲ.
ಖಾರ ಆಗೈತಿ ಮಸ್ತ್.
ಸ್ವೀಟ್ ಕಾರ್ನ್ ಬಂದಿರ್ತಾವ ಈಗ ಎಲ್ಲ ಗೋದಾಗ, ಎಲ್ಲ ಟೈಮ್ದಾಗ ಇರ್ತಾವ ಸ್ವೀಟ್ ಕಾರ್ನ್.
12 ತಿಂಗಳು ಸ್ವೀಟ್ ಕಾರ್ನ್.
ಇಲ್ಲಿ ಇರಲ್ಲ, ಇಲ್ಲಿ ಒಂದ್ ಸೀಸನ್ ಅಷ್ಟ ಬರ್ತದ ಇಲ್ಲಿ. ಈ ಮಳೆಗಾಲ ಈಗ ಬರ್ತಿರ್ಬೇಕು ನೋಡಿ. ಇಲ್ಲ ಯಾವ ಈಗ ಬಜಾರಕ್ಕೆ ಬಂದಿರ್ತಾವ ಮೆಕ್ಕಿತೀನಿ ಇಲ್ಲ ಈಗ ಅಲ್ಲಿ ಎಲ್ಲ ತಿಂಗಳು ಇರ್ತಾವ ನೋಡ್ಬೆ ಅಲ್ಲಿ ಗೋವಾದಾಗ.
ಬೆಳಿತಾರ ಕಡೆ.
ಎಲ್ಲ ಟೈಮ್ದಾಗೂ ಸಿಗ್ತಾವ ಸ್ವೀಟ್ ಕಾರ್ನ್.
ಬೆಳಿತಾರ ಕಡೆ.
ಅಲ್ಲಿ ಬೆಳೆಯಲಿಕ್ಕ ಈ ಕಡೆ ಬೆಳಗಾವ್ ಸೈಡ ಮುಂದೆ ಬೆಳೆದು.
ನಮ್ಮ ಕಡೆಗೂ ಸಿಗ್ತಾವ.
ಗೋವಾದಾಗ ಖುದ್ದು ಏನು ಬ್ಯಾಳ ಭಾಳ ಬೆಳೆಯಲ್ಲ ಅಲ್ಲಿ, ಜಾಸ್ತಿ ಬರೋದೇ ಬೆಳಗಾವದ ಕಡೆ ಹಾಲು ಮೊಸರು. ಆ ಗೋವಾ ಡೈರಿ ಅನ್ನೋದೊಂದು ಅದ, ಅದಷ್ಟೇ ನೋಡಿ ಅಲ್ಲಿ ಇದು ಮಾಡೋದು ನೋಡ್ರಿ ಅನ್ನ.
ಸಾಕು. ಅಲ್ಲೇ ತಗೊಂಡ್ ನಡಿ, ನಾ ಬಜ್ಜಿ ಹಾಕೊಂಡ್ ಬರ್ತೀನಿ.
ನೋಡ್ರಿ ಸದ. ಯಾವ ಕೊಟ್ಬಿಡ್ಲ ಯಾವ? ಹಾ ಅಮ್ಮಾರ, ಹೆಂಗಾಗ್ಯದ್ರಿ ಬಜ್ಜಿ ಚಿತ್ರಾನ್ನ?
ನೋಡು, ಮೌ ಮೌ ಮೆತ್ತಗ ಕಾಂದಾ ಬಜ್ಜಿ ನೋಡ್ರಿ. ಬರ್ರಿ ತಿಂದು. ಪಲಾವ್ ಅಂದ್ರಿ, ಮ್ಯಾಗ ಉಳ್ಳಾಗಡ್ಡೆ ಕೊಟ್ರ ಬಜ್ಜಿ ತಿನ್ನು ಬರ್ರಿ. ಸೂಪರ್ ನೋಡ್ರಿ.
50 ರೂಪಾಯಿ ಕೊಟ್ಟು
ಪಲಾವ್ ಕಾಂಪಿಟೇಷನ್ ಸೂಪರ್ ಐತೆ.
ನಿಮ್ಮದ್ರಿ ಮೇಡಮ್?
ತಿಲ್ಲರ್ದ ಮಸ್ತ್ ಆಗ್ಯಾರ ಅಂತಾರ ಅವ್ರು. 50 ರೂಪಾಯಿ ಕೊಟ್ಟರೆ ಎಕ್ಸ್ಟ್ರಾ ಆಕ್ಟಿಂಗ್ ಮಾಡ.
50 ರೂಪಾಯಿ ಕೊಟ್ರ ಒಂದು ಆಕ್ಟಿಂಗ್ ಮಾಡಕ್ಕ.
ನಾವು ಪಲಾವ್ ಚಂದ ಆಗೈತೆ ಅಂತೇಳಿ.
ಇವ ಏನಾರ ತಿಳ್ಕೊಂಡ ನೀ ನೋಡಪ್ಪ, ಉಣ್ಣಾಕತ್ತಿ ಒಂದ್ ಈಟ್ರ ಹೇಳ್ತೀಯ ಚಂದಾಗ್ಯದತ್ತ.
ಸುಳ್ಳು ಹೇಳ್ಬೇಡ.
ಕರೆ ಹೇಳಲ್ಲ, ಸುಳ್ಳು ಹೇಳ್ತೀನಿ.
ಪುಲಾವ್ ಚಲೋ ಆಗೈತಿ.
ಚಂದಿಲ್ಲ ಆಗಣ.
ಏ, ಪುಲಾವ್ ಚಲೋ.
ಹುಳಿ ಆಗ್ಯದಂತ, ಸರಟಿ ಹುಳಿ ಆಗ್ಯದಂತ ಹೇಳ್ಯಾನಗಳನ್ನ.
ಇವು ಪೇಡ್ ಆಕ್ಟರ್ ತೆಗೆದ್ಬಿಡಿ ಇವು.
ಹುಳಿ ಆಗ್ಯದ?
ಇಲ್ಲ, ಖರೆ ಭಾರಿ ಆಗೈತಿ.
ಪೇಡೆ ಹಾಕ್ರ.
ನಾ ಮಾಡ ಅನ್ನಕ್ಕೆ ಹೆಸರಿಟ್ರ ನೀನೇ ಫಸ್ಟ್ ಅನ್ನೋದು.
ಫಸ್ಟ್ನೇ ವ್ಯಕ್ತಿ.
ಆಂಟಿ, ಏನು ಕಮ್ಮಿ ಬಿದ್ದಿಲ್ಲ, ಜಾಸ್ತಿ ಆಗಿಲ್ಲ.
ಅಂದ್ಲಲ್ಲ ಹುಳಿ ಆಗ್ಯದ ಅಂದನಂತ.
ಅವ್ರ ಮ್ಯಾಗ್ ವಿಶ್ವಾಸ ನನ್
ಇಲ್ಲ, ಹೇಳ ಅದೇ ಇಟ್ರ ಅಂದೆ, ಇಟ್ಟಿ ಅನ್ಲಿಲ್ಲ, ಇಟ್ರ ಅಂದೆ.
ಇಲ್ಲ ಬಿಡು ನೀ.
ಏ ಇಲ್ಲ ಬಿಡು ನೀನು.
ನನ್ನ ಮ್ಯಾಗ ವಿಶ್ವಾಸ ಇಲ್ಲ ನಾವು. ಸರಿ. ಏನು ಬಿಡು.
ಗನು, ನಿನಗೆ ಗೊತ್ತೇನು ಗ, ಶಿವಣ್ಣಗ್ ನಾ ಮಾಡ ಪಲಾವ್ ಅಂದ್ರೆ ಭಾಳ ಇಷ್ಟ. ಪುನಾದಾಗ್ನು ಸರು ನೀ ಪಲಾವ್ ಮಾಡಂತ ಮಾಡಿಸ್ಕೋತಿದ್ ನಾವ ಬಂದಾಗ.
ಆಂಟಿ, ನಮ್ಮ ಪಪ್ಪನ ನಿನ್ ಕೈ ಮ್ಯಾಚ್.
ನೋಡಲಿ.
ನಾ ಒಳ್ಳೆ ಬರ್ಲಿ.
ನೋಡಲಿ.
ಏ ಗಣು, ದೀಪಕ್ ಮಾಮಾಗೂ ನಾ ಮಾಡೋ ಪಲಾವ್ ಅಂದ್ರೆ ಭಾಳ ಇಷ್ಟ.
ನಾವು ಬರ್ರ ನೀ.
ದೀಪಕ್ ಮಾಮಾಗ ಬರೀ ಪಲಾವ್ ಅಲ್ಲಿ ಅವ್ರು ಬರ್ತಾರಂದ್ರ ನಾ ಅಯ್ಯೋ ಹೆಂಗ್ ಅಡ್ಗೆ ಮಾಡ್ತಿದ್ವಲ್ಲ ಬೇ. ಅವ್ ಬಂದ್ ನಿಂದಿರ್ತಿದ್ದಿಲ್ಲಲ್ಲ, ಅವತ್ತಿಂದ ಅವತ್ತೇ ಹೋಗ್ಬಿಡ್ತಿದ್ನು. ಅವ್ರು ಬರೋಷ್ಟೊತ್ತಿಗೆ ನಾವು ಅಡ್ಗೆ ಮಾಡ್ತಿದ್ವಿ ಅವಾಗ. ಒಂದ್ಸಲ ಅಂದಿದ್ನಂತ ಸರ್, ನಾನು ಲಗ್ನ ಮಾಡ್ಕೊಂಡು ಹೋಗಾನೆ ನಾ ಬರಲ್ತಿಗೆನೆ ಸರ್ ಎಲ್ಲ ಅಡ್ಗೆ ಮಾಡ್ತಿದ್ಲು, ಈಗ ಊಟ ವ್ಯವಸ್ಥೆ ಆಗಲ್ಲ ನೋಡು ಸವಿತಾ ಅಂದಿದ್ನಂತ ಗೊತ್ತಾ? ಗಣಜಿ ಸೌಕಾಸ್ ತಿನ್ನು.
ಇಲ್ಲ.
ಆಯ್ತಾ, ನೀವು ಇಲ್ಲೇ ತಿನ್ನಾತೀರಿ, ತೊಂಬರ್ರಿ ಅಲ್ಲಿ ಬಜ್ಜಿ ಹಾಕುನಂತ. ವಾವ್.
ಸಾಕನ್ ಮಾಡ್ಲಿ ಬುಜ್ಜಿ.
ಹೌದಾ, ಇನ್ನೊಂದು ಕೈ ಹಾಕಂತೀನಿ ನಾನು. ಈಗ ಕೊಡ್ತೀನಿ ಅವ್ರಿಗೆ, ಎರಡು ಎಲ್ಲರಿಗೆ ಕೊಟ್ಟಿನಿ ಈಗ ಅವನು ಇದು ಅಗಳೇ ಒಯ್ದು. ಬಜಿ ಬಜಿ ಗರಮ ಗರಮ ಬಜಿ ಬಜಿ ಗಣು ಗಣು.
ಹಾ ಹಾ.
ಹಾಕೋ.
ಆಂಟಿ.
ಹಾಕೋ ಬೇ.
ಸಾಕೆ.
ಸುಷ್ಟು ನೀವಿನ ಒಂದು ತಗೊಂಡಿಲ್ಲ.
ಹಾ, ಈಗ ಹೆಂಗ ಬಜ್ಜಿ?
ಏಕ ನಂಬರ್.
ತುಜಿ ಕಂಬನ್ ಆಟೆ ಕಿಟ್ಟೆ ಕಿಟ್ಟೆ ಕಿಟ್ ತಗೋ ಅಕ್ಕ, ನಾ ತೊಗೊಂಡ್ಬಿಡ್ತೀನಿ ಈಗ.
ಏ ಬೇಡ, ತೋರ್ಸೋದು ಮುಗೀತು ಈಗ.
ಮುಗೀತು.
ಮುಗೀತು, ಚಾನ್ಸ್ ಮುಗೀತು ಈಗ.
ಅದು ಯೂಟ್ಯೂಬ್ ಮತ್ತೆ ನೀವು ಹೊಟ್ಟೆ ಮೇಲೆ ಕಾಲ್ ಕೊಟ್ಟು.
ನನ್ನ ಮಾಡಕ್ಕಿನ್ ಬಿಡಿಸಿ.
ಅಕ್ಕಿನೂ ಅಂತಾಳಲ್ಲ, ದೀಪು ಅಂತ ಅತಿ ಪ್ರೀತಿ ಹೆಚ್ಚಲಾಗಿ ದೀಪ್ಯಾ ಅಂತಾಳ.
ನಾ ಮಂದಿ ಮುಂದನಲ್ಲ.
ಹಾ, ನೋಡಿದಿಲ್ಲ, ರೀ ಅಂತ ಕರೀತಾರೆ ಮನುಷ್ಯರು.
ಏ ರೀ ಬಾಯ್ಲಿ ರೀ ಶುರುವತ್ತಿಗೆ ಅಷ್ಟೇ ಅದು.
ನೀವಾರ ಭಾಳ ಚಲೋ ಕರಿತೀರಿ.
ಅಪ್ಪು ಅಂದ್ರೆ ರೀ ಅಂದಂಗ ಆಗುತ್ತಾನ?
ಅಪ್ಪು ಪೆಟ್ನೆ ಪ್ರೀತಿಲಿಲ್ಲ.
ಪ್ರೀತಿಲೇ ಅಪ್ಪು.
ಅಪ್ಪು ಎಲ್ಲರಿಗೂ ಕರ್ತೀನಿ, ಚಿನ್ನಾಗ ಅಪ್ಪು ಕರ್ತೀನಿ, ಪಿಲ್ಯಾಗ ಅಪ್ಪು ಕರ್ತೀನಿ, ಓಮಗ ಅಪ್ಪು ಕರ್ತೀನಿ.
ಎಲ್ಲ ಕಡೆ ಗಂಡೆ ಕಾಣ್ತದ, ಎಲ್ಲ ಕಡೆ ಗಂಡೆ, ಪ್ರೀತಿನೇ ಪ್ರೀತಿ. ಓ, ಕೇಳಬಾರ್ದು ಇದು ಪ್ರೀತಿ.
ಬಿಟ್ಟಿ ಏನಿನ ಬಿಟ್ಟಿ ಸುಮ್ಕೊಂಡ್ರು.
ಎಲ್ಲ ಕಡೆ ಬರೇ ಪ್ರೀತಿ.
ನೀ ಏನಂತ ಕರಿತಿ ನಾಳೆ? ನೀ ಹೆಂಡ್ತಿಗೆ ಏನಂತ ಕರಿತಿ?
ಕಂಡಲ್ಲೂ ನೀನೇ.
ಎಲ್ಲ ಕಡೆ ಗಂಡ ಕಾಣ್ತಾನಂತ.
ನಾನ ನನ್ನ ಹೆಂಡತಿಗ ಬಾರ ನನ್ನ ಹೆಂಡತಿ ಅಂತ ಕರಿತೀನಿ.
ನೀ ಹೆಂಡ್ತಿ ಅಂತ ಕರೆಯೋದು ನಿನ್ನ ಪ್ರೀತಿ, ಅಪ್ಪು ಅಂತ ಕರೆಯೋದು ನನ್ನ ಪ್ರೀತಿ. ನಾನ್ ನಿನಗ ಅಪ್ಪು ಅಪ್ಪು ಮಾಡಿ.
ಅವ ಹಂಗನ್ನಲ್ಲ. ಅಲ್ಲ, ಏ, ಆಯ್ತಮ್ಮ, ಆಯ್ತಮ್ಮ.
ನಾವಂದ್ರೆ ನಮ್ ಪ್ರೀತಿ
ನಾನ್ ನಿನ್ ಕೈ ಮಾಡಿ.
ಅವ ಹೆಂಗ್ ಹೇಳ್ತಾನೆ ಗೊತ್ತೇನು? ನಾನು ನನ್ನ ಹೆಂಡತಿರು, ನಾನು ನನ್ನ ಡಾರ್ಲಿಂಗ್ಸು.
ಹಾ. ಒಬ್ಬಕ್ಕೆ ಆದ್ರೆ ಹೆಂಡ್ತಿ ಬರ್ತಾರ, ರೂ ಅಂದ್ರೆ ಬಾಳ್ ಮಂದಿ ಅಲ್ಲ.
ಒಂದ್ 10 ಮಂದಿ ಮಾಡ್ಕೋತೀನಿ.
ಆಗ ಎಷ್ಟು ತೆಗಿತೀನಿ ಅಂದ್ಯಲ್ಲ?
ಏ,
ಒಬ್ಬೇ ಬೇಕಿಗೆ ಹತ್ತತ್ತು.
ಅಲ್ಲ, ನಾನ್ ನಿನ್ನ ಹಂಗ ಆಪು ಮಾಡಿ ನನ್ನ ಅಪ್ಪು ಅಂತ ಕರ್ದೆ.
ಮತ್ತೆ? ಹಂಗ್ ಕರ್ದಿಲ್ಲ. ಕರೆ ಕರೆ
ಅದಕ್ಕ ಅಕ್ಕಿ ಹೇಳಂತ ರತ್ನವ ಸುಜಾತ.
ಮುಟ್ಲಾರ್ದ.
ಮುಟ್ಲಾರ್ದ.
ಮುಟ್ಲಾರ್ದ. ಮುಟ್ಲಾರ್ದ ಅಂದಾಗ ಮಗ್ಲ ಕುಂದ್ರದಿಲ್ಲ.
ಮುಟ್ಲಾರ್ದ. ಏ, ಮುಟ್ಲಾರ್ದ.
ದೂರ ದೂರ
ನಮ್ಮ ಮಗ್ಳ ಕುಂದ್ರದಿಲ್ಲ. ಏ, ಹಿಂಗಾಗ ಸರ್ ಒಟ್ಟ ಮುಟ್ಟಂಗಿಲ್ಲ.
ಮಾತ್ನಾಗ ಮಾತ್ನಾಗ ದೂರ.
ಇಲ್ಲ ಮತ್ತ
ಆಕಿ ಕಾನ್ಫಿಡೆಂಟ್ ಇಲ್ಲ, ಕಾನ್ಫಿಡೆಂಟ್ ಇಲ್ಲ ಆಕಿಗೆ.
ಯಾಕ?
ಅವ ಬರ ಡೈಲಾಗ್ ನಿಂಗೆ ಇದು ಮಾಡ್ತಾರ. ಆಕಿ ಗಂಡಿಗೆ ಹೆಂಗಿರ್ತಾಳ?
ಮೆಟ್ಲೋಡ ಆಯ್ತಾ? ಏನಾದ್ರು ಯಾರು ಮುಟ್ರ?
ಆಯ್ತಾ, ಕೇಳ ಮಾತಿಗೆ ನಕ್ಕಿ ನಾನು ಹೇಳಿದ ಮಾತಿಗೆ.
ನೀ ಸುಮ್ಮನೆ.
ನೀ ಹೇಳಿದ ಮಾತಿಗೆ ಅದು.
ಸುಮ್ಮನೆ ಸಹಿತ.
ಅಪ್ಪೋ, ಹಂಗ್ ಮಾಡ್ಕೊಂಡ್ ಬರ್ಬೋದು ನೀವು. ಇನ್ನೊಂದ್ಸರಿ ಮುಂದಿನ ಬಿಟ್ಟ ಸೇಮ್ ಹಿಂಗೆ. ಏ! ಒಂದ್ ಜಾಗದಾಗ ಬಿಟ್ಟು.
ಒಬ್ರ ಮಾತಾಡ್ಬೇಕ.
ಏ, ನೀ ಇಲ್ಲ.
ಇಲ್ಲ.
ಯಾಕ ಆಕೆ ರೊಟ್ಟಿ ಮಕ್ಕಳು ಕೊಟ್ಟೇನ? ದೇವ್ರಿಗೆ ನೋಡ, ದೇವ್ರು ಬರ್ತಾವ ಕಾಣ್ತಾವ. ಎಲ್ಲಿ ನೋಡಕತ್ತ ಕರ್ ಕರ್ರಿ ದೇವ್ರಿಗೆ.
ಪಟ್ ಪಟ್ ನಗಸ್ಬೇಕು ನೀನು.
ಕರೆ ದೇವ್ರು ಬರ್ತ. ಏ, ನಂಗೆ ನಗ್ಸದಲ್ಲ, ಅಲ್ಲಿ ಬಿದ್ದಿಲ್ಲ ಮ್ಯಾಗಿದ್ದ ತಪ್ಪೇನದು ನಂದು? ಆಕೆ ಈ ಕಡೆ ಬಿಟ್ಟು ಆ ಕಡೆ ನೋಡ್ಕೊತಾರೆ, ಹೆಂಗ್ ಅನ್ಸುತ್ತೆ ಕೇಳು.
ಅಲ್ಲೇ ಯಾಕಂದ್ರೆ ನೋಡ್ಲಿ, ನಗು ಬಂದ ಬರ್ತ ಮಾತಿಗೆ.
ಹಂಗ್ ಹೆಂಗ್ ನಗು ಸರು.
ಬರ್ತ.
ಏ ಸರು. ಸರು.
ಅಯ್ಯೋ, ನೀ ಸುಮ್ಮನೆ.
ನಾನು
ನನಗಸ ಆಕೆ ನಗ್ಲಕತ್ತ.
ನೀ ಸುಮ್ಮನೆ ನಗಬಾರ್ದು. ಇದು ನನ್ನ ಟ್ರಿಕ್.
ಅವ್ರು ಹೆಂಗಾರ ಮಾಡ್ಲಿ, ಅವ್ರ ಟ್ರೀಟ್ಮೆಂಟ್.
ಇದು ನನ್ನ ಟ್ರಿಕ್ ಇದು.
ಅವ್ರ ಟ್ರೀಟ್ಮೆಂಟ್ ಅದು.
ನೀ ಸುಮ್ಮನೆ ಸಹಿತ ನೀ ಅಳಗಾಡ್ಬೇಕು ಹಂಗ, ನೀ ಅಳಗಾಡು.
ನಾನು ಹನುಮಂತರಾಯನ ಮಗಳು.
ಗೊತ್ತು ನಂಗೆ.
ನೀನ್
ನಕ್ಕೆಲ್ಲ.
ಅಯ್ಯೋ ಅಯ್ಯೋ.
ನಗಸ್ಲಿ? ನೋಡು ನೋಡು ನೋಡು.
ಇಲ್ಲ, ಕಾಣಲ್ಲ ನಂಗೆ ನೋಡಕ.
ನೋಡು, ಗಂಗಮ್ಮಿದ್ಲಲ್ಲ, ಹೆಂಗಿದ್ಲು?
ಹೆಂಗಿದ್ಲ?
ಹೆಂಗಿದ್ಲು?
ಹೆಂಗಿದ್ಲ ಹೇಳು.
ನಿನ್ಗೆ ಹೆಂಗ್ ಬೈತಿದ್ಲು?
ಹೆಂಗ್ ಬೈತಿದ್ಲು?
ನಿನ್ ಮ್ಯಾಗ ಬಾಳ ಜೀವಿದ್ಲಕಿ.
ಯಾವಾಗ?
ನಿನ್ನ ಹಾಟ್ಯ ರಾಜ ಶಿವವ್ವ ಈ ಮಕ್ಕಳಿಗೆ ಎಷ್ಟರ ಇದನ್ ಕೊಟ್ಟ, ಬುದ್ಧಿನ ಕಲ್ಸಿಲ್ಲ ಒಂಚೂರು.
ಏನು?
ಹೇಳು, ಒಟ್ಟ ನಗ್ಬೇಡ.
ಒಟ್ಟ ಯಾರು ನಗ್ಲಕತ್ತಾರ? ನೀನ್ ನಗ್ಲಕತ್ತಿ.
ಸಹಿತ ಅಳಗಾಡ್ಬೇಡ.
ಒಟ್ಟೆ ನಗ್ಬೇಡ ಅಂತ ಆಕೆ ನಗ್ಲಕತ್ತಾರ.
ನೀ ಮಾತಾಡ್ಬಾರ್ದು, ನಾ ಮಾತಾಡಿ ನಾನು.
ಅವ್ರು ಹೆಂಗಾರ ನಗಸ್ಲಿ, ಅವ್ರ ಟಾಪಿಕ್ ಅದು.
ನೀನ್ ಮಾತಾಡ್ಬಾರ್ದು. ನಾವು ಅಂದ್ರೆ ಮಾತಾಡಕ್ ನಗು ಬರ್ತದೆ.
ನೀ ಒಟ್ಟ ಸುಮ್ ಕುಂದಿರ್ಬೇಕು.
ಮಾತಾಡಕ್ ನಗು ಬರಲ್ಲ ಮನುಷ್ಯ.
ನನ್ನ ಹೊಟ್ಟೆ ಮೇಲೆ ಕಾಲ್ ಕೊಟ್ಟು ತಾವು ವಿಡಿಯೋ ಮಾಡಕತ್ತಾರ. ಹೊಟ್ಟೆ ಮೇಲೆ ಕಾಲ್ ಕೊಟ್ಟು.
ಏ, ಮಾತಾಡ್ಬಾರ್ದು.
ಹೊಟ್ಟಿ ಮ್ಯಾಗ ಕಾಲ್ ಅಂದ್ರೆ ನೋಡ್ರಿ, ಹಿಂಗ್ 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 ಹಿಂಗ್.
ಮಾತಾಡ್ಬೇಡ ನೀನು, ನಾ ಮಾತಾಡ್ತೀನಿ.
ಕೊಟ್ಟಿಲ್ಲ. ಕಟ್ಟಿ ಮೇಲೆ ಕುಂತ.
ಮಾತಾಡೋದ್ ಮಾತು ಬೇರೆ, ಹಿಂಗ್ ಹಿಂಗ ನೋಡ್ಕೊತೀರಿ ಅನ್ನೋದು.
ಮತ್ತ ಮಾತಾಡಿದ್ರೆ ನಗು ಬರಲ್ಲ.
ಹಂಗೇನ? ನೋಡು ಮತ್ತೆ ನೋಡ್ಕೊ.
ನನಗೆ ಕಾನ್ಫಿಡೆಂಟ್ ಇಲ್ಲ.
ಇಲ್ಲಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ಲಾಗ್ ನಾ ಮಸ್ತ್ ಸ್ಟಾರ್ಟ್ ಮಾಡತ್ತೀನಿ. ಇಷ್ಟೊತ್ತ ನಾನು ಹಾಕಿವಿ ಎಲ್ಲ ಎಂಜಾಯ್ ಮಾಡಿದ್ವಿ. ನಮ್ಮ ಗಣಪ ಅಂತೇಳಿ ಯಾರು ಜಾಸ್ತಿ ಸೀರಿಯಸ್ ಆಗಿ ತೊಗೊಬೇಡ್ರಿ, ಒಂದು ಸ್ವಲ್ಪ ಸಣ್ಣ ಹುಡುಗ್ರಿ ಹುಚ್ಚ ಹುಚ್ಚ ಏನು.
ನೋಡ್ರಿ ಅಲ್ಲಿ ನೋಡ್ರಿ, ಸ್ವಲ್ಪ ನಾವು ಹುಚ್ಚತ್ತ ಅಲ್ಲಿ ನೋಡ್ರಿ, ಲಗತ್ ನೋಡ್ರಿ.
ನಮ್ಮ ಮಮ್ಮಿ ಟಾಪಿಕ್ ಏನೇನೋ ಹೇಳಕತ್ತಿಲ್ಲ, ಅಲ್ಲಿಗೆ ಸ್ಟಾಪ್ ಆಗಿ ಇದಾತ್ರಿ. ನಮ್ಮ ಅಣ್ಣ ರೀ ಅವ ಅಷ್ಟು ಕಾಮಿಡಿ ಮಾಡ್ತಾರ, ನಂಗೆ ನಗ್ಸೋದು ಇದು ತಗೊಂಡಿದ್ದ, ನಗ್ಸಿದ್ನು, ಚಾಲೆಂಜ್ ಚಾಲೆಂಜ್ ತಗೊಂಡಿದ್ದ, ನಗ್ಸಿದ್ನು, ಮಸ್ತ್ ಎಂಜಾಯ್ ಮಾಡಿದ್ವಿ.
ಏನ್ ತಗೊಂಡಿಲ್ಲ, ಚಾಲೆಂಜ್ ತಗೊಂಡಿಲ್ಲ.
ನೋಡೋಣ ನಾಳೆ ಜಾತ್ರೆಗೆ ಹೋಗೋಣಂತೆ ಅಂದಿನ ಏನೇನು ಮಾಡ್ತಾರ ನಾವು ಅಷ್ಟ್ರು ಕುಡ್ಕೊಂಡು ಆಟ ಆಡೋ ಇರ್ತಾರೆ ಗಿರ್ಗಿಕ್ಕಿ ಅವೆಲ್ಲ ಆಟ ಆಡಿ ಬಂದ್ರೆ ಭಾರಿ ಮಜಾ. ಗಣು ಖರೆ ನಾಳೆಗೆ ಇರ್ತಾವ ಮುದ್ದೇಬಿಹಾಳದಾಗ 15 ದಿನ, 15 ದಿನ ಜಾತ್ರೆ ನಾಳೆ ಖರಿ.
ನಾವು ಒಂಟಿನ ಬೇಡ.
ನಾಳೆ ಖರಿ ನೋಡಣ್ರಿ, ಹೋಗಿ ಎಂಜಾಯ್ ಮಾಡೋದಾದ್ರೆ ಮಾಡಿಸ್ತೀವಿ. ಒಂದ್ಸಲ ಒಂದ್ ಇದ್ರೊಳಗೆ ಎಲ್ಲಾರು ಸೇರಿ ಕುಂತ ಮಜಾ ಮಾಡ್ತೀವಂತ. ಈಗೆಲ್ಲ ಅಷ್ಟ್ ಗದ್ಲು ಇರಲ್ಲ ಈಗ ಜಾತ್ರೆಗೆ, ಮತ್ತೆ 15 ದಿನ ಆತಲ್ಲ ಅಂತ ಪರಿ ಗದ್ಲು ಇರಲ್ಲ, ಬಸ್ ಎಂಜಾಯ್ ಮಾಡೋಣಂತ ಹೇಳ್ಕೊತ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಂತ.
ನಾವು
ಬಾಯ್.
ನಾವು ಬರ್ತಿದ್ವಿ ಅಂದ್ರ ನೀವು ನಮ್ಮ ಹೊಟ್ಟಿ ಮ್ಯಾಗ ಕಾಲ್ ಕೊಟ್ರಿ ಅಂದ್ರೆ
ಏನಂದಿ ಅಪ್ಪಾಜಿ, ಏನಂದಿ?
ಇದು ನಮ್ಮ ಮ್ಯಾಡಮ್ ಹೊಟ್ಟಿ ಮ್ಯಾಗ ಕಾಲ್ ಕೊಟ್ರಿ ಅಂದ್ರೆ.
ಆ ಟೈಮ್ ಕಾಲ್ ಕೊಟ್ಟೆವಂತ್ರಿ, ಏನಾರ ನಾಳೆಗೆ ಹೇಳ್ತೀವಂತ. ಬಾಯ್ ರೀ, ಕಿವೇನ್ ಬಿಸ್ತೀನಿ, ಭಾಳ ಒಂಥರ ಇದು ಆದಂಗೆ ಆಕತ್ತಾವು. ಬಾಯ್ ಬಾಯ್ ಬಾಯ್, ಮತ್ತೆ ನಾಳೆ ಸಿಗೋಣಂತ.